Hi friends, welcome to my channel. ಇವತ್ತು ನಾನು ಈ ನಂದಿನಿ ಬಟರ್ ಅಥವಾ ನಂದಿನಿ ಬೆಣ್ಣೆಯಿಂದ ರುಚಿಯಾಗಿರುವಂಥ ತುಪ್ಪ ಮತ್ತು ಈಸಿ ವೇ ಬಿಗಿನರ್ಸ್ಗೆ ಹೇಗೆ ಮಾಡ್ಕೊಬೋದು ಅಂತ, ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಈ ಪಾತ್ರೆ ಇಟ್ಕೊಳ್ಳೋಣ. ಇದಕ್ಕೆ ಡೈರೆಕ್ಟಾಗಿ ಸ್ವಲ್ಪ ನೀರಿರಬೇಕು ಪಾತ್ರೆಯಲ್ಲಿ. ನೀರಿಲ್ದಂಗೆ ಹಾಗೆ ಡೈರೆಕ್ಟಾಗಿ ಪಾತ್ರೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ನೀರಿನ ಅಂಶ ಇರಬೇಕು. ಆಮೇಲೆ ನಾವು ಬೆಣ್ಣೆನ ಹಾಕ್ಕೊಳ್ಳೋಣ. ನಾನಿಲ್ಲಿ ಇದಷ್ಟು ಬೆಣ್ಣೆ, ನಂದಿನಿ ಬೆಣ್ಣೆ, ಅರ್ಧ ಕೆ ಜಿ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಸೋಂಪು, ಏಲಕ್ಕಿ ಮತ್ತು ಮೆಂತ್ಯನ ತಗೊಂಡಿದ್ದೀನಿ. ಇವಿಷ್ಟನ್ನು ಫ್ರೈ ಮಾಡ್ಕೊಬೇಕು ಸ್ವಲ್ಪ. ನಾನು ಕೆಂಪಗಾಗಂಗೆ ಎಲ್ಲವನ್ನು ಹುರ್ಕೊಂಡಿದ್ದೀನಿ. ಇದನ್ನೀಗ ತರಿ ತರಿಯಾಗಿ ಸ್ವಲ್ಪ ಕ್ರಷ್ ಮಾಡೋಣ, ಕ್ರಷ್ ಆಗಿ ಪುಡಿ ಮಾಡೋಣ. ತುಂಬ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಆದರೆ ಸಾಕು. ಈಗ ಇದನ್ನು ಬೆಣ್ಣೆ ಬೆಣ್ಣೆಗೆ ಹಾಕೋಣ. ಬೆಣ್ಣೆ ಎಲ್ಲ ಕರಗಿದೆ, ಈಗ ಇದನ್ನು ಹಾಕೋಣ. ಸ್ವಲ್ಪ ಕ್ರಷ್ ಮಾಡಿರುವಂಥ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಈಗ ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ, ತುಪ್ಪ ಒಳ್ಳೆ ಫ್ಲೇವರ್ ಇರುತ್ತೆ ತುಪ್ಪಕ್ಕೆ, ತುಂಬ ಚೆನ್ನಾಗಿ ಅನಿಸುತ್ತೆ ತುಪ್ಪ. ಎಲೆನ ಈ ಥರ ತಿರುವಿ ಹಾಕಬೇಕು ನೋಡಿ, ಈ ಥರ ಸೌಂಡ್ ಬರಬೇಕು. ಈ ಥರ ಸೌಂಡ್ ಬಂದರೆ ಬೆಣ್ಣೆ ಕಾದಿದೆ ಚೆನ್ನಾಗಿ ಅಂತ ಅರ್ಥ. ಸೌಂಡ್ ಹೇಗೆ? ಹಲೋ, ನೋಡಿ, ಇದು ಎಷ್ಟು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಇದೆ. ಕೆಳಗಡೆ ಇರೋ ಮೆಂತೆಕಾಳು, ಒಂದು ಬೆಣ್ಣೆಲಿರೋ ಗಸಿ ಎಲ್ಲದೂ ಕಾಣಿಸ್ತಾ ಇದೆ. ಈ ಥರ ಟ್ರಾನ್ಸ್ಪರೆಂಟಾಗಿ ಬೆಣ್ಣೆ ಕರಗಿ ತುಪ್ಪ ಬರಬೇಕು. ಈ ಥರ ಬಂದರೆ ತುಪ್ಪ ಒಂದು ಹದಕ್ಕೆ ಬಂದಿದೆ ಅಂತ. ಇದು ಸ್ವಲ್ಪ ಗಟ್ಟಿ ಆದಮೇಲೆ ಮರಳು ಮರಳಾಗಿ ತುಂಬಾ ರುಚಿಯಾಗಿ ಇರುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತಾ ತೋರಿಸ್ತಾ ಬಂದಿದ್ದೀನಿ. ನೀವು ಈ ಒಂದು ಮೆಥಡಲ್ಲೇ ಮಾಡ್ಕೊಳ್ಳಿ, ನಿಮಗೆ ಈಸಿನೂ ಆಗುತ್ತೆ, ಹಾಗೆ ಮರಳು ಮರಳಾದ ತುಪ್ಪ ಬರುತ್ತೆ. Thank you for watching.
ನೋಡಿ, ಈ ಥರ ವೀಳ್ಯದೆಲೆ ಎಲ್ಲ ಸಿಗುತ್ತೆ ನಿಮಗೆ. ಇದನ್ನು ಹಾಗೆ ತಿಂದ್ರೂ ರುಚಿಯಾಗಿರುತ್ತೆ. ಇಲ್ಲಿ ಮೆಂತೆಕಾಳೆಲ್ಲ ಇರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಅನ್ನ ಹಾಕಿ ಕಲಿಸ್ಕೊಂಡು ಮುದ್ದೆ ಮಾಡಿ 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 ಮಕ್ಳಿಗೆ ಕೊಟ್ಟರೆ ಸಾಕು, ತುಂಬಾ ಒಳ್ಳೆಯದು. ಮೆಂತೆಕಾಳು ಇರೋದ್ರಿಂದ ಆ ಥರನೂ ಮಾಡ್ಕೊಂಡು ತಿನ್ಬೋದು. ಈ ಎಲೆನ ಹಾಗೇ ಬಾಯಲ್ಲೂ ಹಾಕ್ಕೊಬೋದು. ಹೀಗೆ ತುಂಬಾ ಟೇಸ್ಟಾಗಿರುತ್ತೆ. ಕೆಮ್ಮು ಗಿಮ್ಮು ಇದ್ರೆಲ್ಲ ಹೊರಟೋಗ್ತದೆ.